ಮತ್ತು ಸುಲೋಚನಾ ಅನ್ನುವಂತಹ ಕತೆ, ಸುಲೋಚನಾಳ ಕತೆ ಶೇಷಾದ್ರಿ ಅವರು ಹೇಳಿದ್ರಲ್ಲ, ಅದು ಮೂಲ ರಾಮಾಯಣದಲ್ಲಿ ಇಲ್ಲ ಅದು. ಮತ್ತದು ಜನಪ್ರಿಯ ನಾಟಕ ಕೂಡ ಅಲ್ಲ ಅದು. ಕರ್ನಾಟಕದಲ್ಲಿ ಎಲ್ಲಿ ಕೂಡ ಅದು ಪ್ರದರ್ಶನ ಆಗಿಲ್ಲ ನನಗೆ ಗೊತ್ತಿದ್ದಾಗೆ ಇದುವರೆಗೂ. ಮತ್ತು ಬೆಳ್ಳಾವೆ ನರಸಿಂಹ ನರಹರಿ ಶಾಸ್ತ್ರಿಗಳು ಕೂಡ ಅದನ್ನು ನಾಟಕದ ರೂಪದಲ್ಲಿ ಏನು ಬರ್ದಿಲ್ಲ ಅದು. ಸಿನಿಮಾಗ ಸಿನಿಮಾಗೋಸ್ಕರನೇ ಸೃಷ್ಟಿಸಿಕೊಂಡಂತಹ ಅದು ಕತೆ ಅದು. ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಇಂಥದ್ದೊಂದು ವಿಶಿಷ್ಟ ಯೋಜನೆಯನ್ನು ಕೈಗೆತ್ತಿಕೊಂಡಿರುವಂತಹ ಶೇಷಾದ್ರಿ ಮತ್ತು Srujan Lokesh ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾಸರವಳ್ಳಿ ಸರ್ ಹೇಳಿದಂತಹ ಒಂದು ಸಂಗತಿಯನ್ನು ಸ್ವಲ್ಪ ವಿಸ್ತರಿಸಲಿಕ್ಕೆ ನಾನು ಬಯಸ್ತೇನೆ. ಅದು ಅಂದರೆ ಈ ಸಿನಿಮಾ ಅನ್ನುವಂತಹದ್ದು ಆ ಸಿನಿಮಾದ ಕಥನದ ಕಾರಣಕ್ಕೆ ಅಷ್ಟೇ ಮುಖ್ಯವಾದ್ದಲ್ಲ ಅಂತ ನನಗನ್ಸುತ್ತೆ. ಅದು Sati Sulochana ಅನ್ನುವಂಥದ್ದು ಒಂದು ನೆಪ ಮಾತ್ರ ಅದು. ಮತ್ತು ಸುಲೋಚನಾ ಅನ್ನುವಂತಹ ಕತೆ, ಸುಲೋಚನಾಳ ಕತೆ ಶೇಷಾದ್ರಿ ಅವರು ಹೇಳಿದ್ರಲ್ಲ, ಅದು ಮೂಲ ರಾಮಾಯಣದಲ್ಲಿ ಇಲ್ಲ ಅದು. ಮತ್ತದು ಜನಪ್ರಿಯ ನಾಟಕ ಕೂಡ ಅಲ್ಲ ಅದು. ಕರ್ನಾಟಕದಲ್ಲಿ ಎಲ್ಲಿ ಕೂಡ ಅದು ಪ್ರದರ್ಶನ ಆಗಿಲ್ಲ ನನಗೆ ಗೊತ್ತಿದ್ದಾಗೆ ಇದುವರೆಗೂ. ಮತ್ತು ಬೆಳ್ಳಾವೆ ನರಸಿಂಹ ನರಹರಿ ಶಾಸ್ತ್ರಿಗಳು ಕೂಡ ಅದನ್ನು ನಾಟಕದ ರೂಪದಲ್ಲಿ ಏನು ಬರ್ದಿಲ್ಲ ಅದು. ಸಿನಿಮಾಗ ಸಿನಿಮಾಗೋಸ್ಕರನೇ ಸೃಷ್ಟಿಸಿಕೊಂಡಂತಹ ಅದು ಕತೆ ಅದು. ನನ್ನ ತಿಳುವಳಿಕೆ ಪ್ರಕಾರ ಅದು ಆನಂದ ರಾಮಾಯಣ ಅನ್ನುವಂಥ ರಾಮಾಯಣದಲ್ಲಿ ಬರುವಂತಹ ಒಂದು ಸಣ್ಣ ಪ್ರಸಂಗ. ಆ ಪ್ರಸಂಗವನ್ನು ಇಟ್ಕೊಂಡು ಅವರು ಸಿನಿಮಾಕ್ಕೋಸ್ಕರ ಬೆಳೆಸಿದ್ದಾರೆ ಅದು. ಆ ಕತೆ ಅಷ್ಟೇನು ಪ್ರಸ್ತುತ ಅಲ್ಲ ಅದು. ಆ ಕಥೆಯ ಆಚೆಗೆ ಈ ಸಿನಿಮಾಕ್ಕೊಂದು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ ಅದು. ಆಗಲೇ ಬಾಬು ಸರ್ ಹೇಳ್ಬೇಕಾದ್ರೆ ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ಸ್ವಲ್ಪ ವಿಷಾದದಿಂದ ಮಾತಾಡಿದ್ರು ಅದು. ಹಾಗೆ ನೋಡಿದರೆ ಕನ್ನಡದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ನಟ ಅಂತ ನಾವು ಗುರುತಿಸಬಹುದಾದ್ದು ನಾಗೇಂದ್ರ ರಾವ್ ಅವರನ್ನ. ಅದು ಅವರು ಇಡೀ ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನಪ್ರಿಯ ಪೋಷಕ ನಟರಲ್ಲೊಬ್ಬರಾಗಿ ಗುರುತಿಸ್ಕೊಂಡಿದ್ದರು ಅದು. ಅವರು ನಟರಾಗಿಯೇ ಮುಂದುವರೆದಿದ್ದರೆ ಹಿಂದಿ ಸಿನಿಮಾಗಳಲ್ಲಿ, ತಮಿಳು ಸಿನಿಮಾಗಳಲ್ಲಿ ತುಂಬ ದೊಡ್ಡ ಅವಕಾಶಗಳನ್ನು ಪಡಿತಾ ಇದ್ದರು ಅದು. ಆದರೆ ಅವರ ಆಸೆ ಇದ್ದದ್ದು ಕನ್ನಡದಲ್ಲಿ ಒಂದು ಸಿನಿಮಾ ಸಂಸ್ಕೃತಿಯನ್ನ, ವಾಕ್ಚಿತ್ರ ಪರಂಪರೆಯನ್ನ ರೂಪಿಸಬೇಕು ಅಂತ ಅದು. ಆ ಕಾರಣಕ್ಕೋಸ್ಕರ ಅವರು ನಿರಂತರವಾಗಿ ಪ್ರಯತ್ನಗಳನ್ನು ಮಾಡ್ತಾ ಹೋಗ್ತಾರೆ, ಆದರೆ ಯಶಸ್ವಿ ಕಾಣಲ್ಲ ಅದು. ಒಬ್ಬ ತಮಿಳು ನಿರ್ಮಾಪಕರ ಹತ್ರ ಹೋಗಿ ಕೇಳ್ತಾರೆ ಅವರು, ಒಂದು Kannada Cinema ಮಾಡೋಣ, ಅಲ್ಲಿ ಹೆಚ್ಚು ಲಾಭ ಇದೆ ಅಂತ. ಅವ್ರು ಕೇಳ್ತಾರೆ ಎಷ್ಟು ಲಾಭ ಬರುತ್ತೆ ಅಂತ. ಇವರೇನೋ ಒಂದು ಅತಿರಂಜಿತ ಒಂದು ಅಮೌಂಟನ್ನು ಹೇಳ್ತಾರೆ, ಅದು ಅಷ್ಟು ಬರೋದಾದ್ರೆ ನಾವು ಯಾಕೆ ಮಾಡಬೇಕು, ಉಪಯೋಗ ಇಲ್ಲ ಅಂತ. ಅದು ಅವತ್ತಿನ ಸಂದರ್ಭ ಹೇಗಿತ್ತು ಅಂದರೆ, Kannada Cinema ಮಾಡೋದಕ್ಕಿಂತಲೂ ಕಲ್ಲು ಕಬ್ಬಿಣದ ವ್ಯಾಪಾರ ಮಾಡೋದೇನೆ ಬೆಟರ್ ಅನ್ನುವಂತಹ ಒಂದು ನಂಬಿಕೆ ಇತ್ತು ಅಂತ. ಅಂತಹ ಸಂದರ್ಭದಲ್ಲಿ Kannada Cinema ಮಾಡಬೇಕು ಅಂತ ಒಂದು ಕನಸನ್ನ ಬಿಟ್ಟು ಕೊಡದೆ ಅವರು ಮುಂದುವರೆದ್ರಲ್ಲ, ಅದು ಒಂದು ವಿಶೇಷವಾದ ಸಂಗತಿ ಅಂತ ನನ್ಗನ್ಸುತ್ತೆ. ಅದು ಒಂದು ಕನ್ನಡಾಭಿಮಾನದ ಒಂದು ಸಂಕೇತ ಅಂತ ನಾನು ಭಾವಿಸ್ತೇನೆ. ಅಷ್ಟು ಮಾತ್ರ ಅಲ್ಲ, ಈ ಸಿನಿಮಾದ ನಿರ್ಮಾಪಕರಿದಾರಲ್ಲ ಡುಂಗಾಜಿ ಅವರು ಈ ನೆಲದ ಸಂಸ್ಕೃತಿಗೆ ನೇರವಾಗಿ ಸಂಬಂಧಪಟ್ಟವರಲ್ಲದೆ ಹೋದರೂ ಅವರೊಂದು ಪಾತ್ರೆ ಅಂಗಡಿಯನ್ನು ನಡೆಸ್ತಾ ಇದ್ರು ಚಿಕ್ಕಪೇಟೆನಲ್ಲಿ. ಈ ಬದುಕನ್ನ ಕಟ್ಕೊಡ್ತಲ್ಲ ನನಗೆ ಈ ನೆಲ, ಬೆಂಗಳೂರು ಕನ್ನಡ ನಾಡು, ಈ ನಾಡಿಗೆ ನಾನು ಏನನ್ನಾದರೂ ವಾಪಸ್ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಅವರ ಸ್ನೇಹಿತರೊಬ್ಬರು ಸಜೆಸ್ಟ್ ಮಾಡ್ತಾರೆ, ಒಂದು ಸಿನಿಮಾನ್ ಮಾಡಿ, ಕನ್ನಡದಲ್ಲಿ ಇದುವರೆಗೂ ವಾಕ್ಚಿತ್ರ ಆರಂಭ ಆಗಿಲ್ಲ ಆ ಸಂಸ್ಕೃತಿ ಅಂತ. ಆ ಕಾರಣಕ್ಕೋಸ್ಕರ, ಅಂದರೆ ಈ ನೆಲಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ನೀಡಬೇಕು ಅನ್ನುವ ಒಂದು ಕಾರಣಕ್ಕೋಸ್ಕರ ಅವರು ಬಂದು ನಾಗೇಂದ್ರ ರಾವ್ ಅವರನ್ನು ಸಂಪರ್ಕಿಸ್ತಾರೆ. ಆ ಮುಖಾಂತರ ಈ ಸಿನಿಮಾದ ಕನಸು ಆರಂಭ ಆಗುತ್ತೆ. ಇಲ್ಲೊಂದು ಪ್ರಸಂಗವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾಗೇಂದ್ರ ರಾವ್ ಅವರನ್ನ ಸಂಪರ್ಕಿಸಿದಾಗ ಅವರು ಸಿನಿಮಾ ಒಪ್ಪಿಕೊಂಡು ಯಾವುದೋ ಒಂದು ರೋಲನ್ನು ನಿರ್ವಹಣೆ ಮಾಡಬಹುದಿತ್ತು, ಅದು ಅವ್ರ ಕನಸಾಗಿತ್ತಲ್ಲ ಅದು. ಆದರೆ ನಾಗೇಂದ್ರ ರಾವ್ ಮತ್ತೆ Subbaiah Naidu ಅವರು ಒಟ್ಟಿಗೆ ಒಂದು ನಾಟಕ ಕಂಪನಿಯನ್ನ ನಡೆಸ್ತಾ ಇರ್ತಾರೆ. ಶ್ರೀ ಸಾಹಿತ್ಯ ಸಾಮ್ರಾಜ್ಯ ಮಂಡಳಿ ಅನ್ನುವಂಥ ನಾಟಕ ಕಂಪನಿಯನ್ನ ಪಾಲುದಾರಿಕೆಯಲ್ಲಿ ನಡೆಸ್ತಾ ಇರ್ತಾರೆ. ಅದು ಸಿನಿಮಾ ಅವಕಾಶ ಬಂದಾಗ ಕೂಡ ಅವರು ಗೆಳೆಯನನ್ನ ಬಿಟ್ಕೊಡ್ಲಿಕ್ಕೆ ಬಯಸಲ್ಲ, ಅದು ಅವರೊಂದು ಷರತ್ತನ್ನ ಹಾಕ್ತಾರೆ. Subbaiah Naidu ಅವರಿಗೆ ಒಂದು ಪಾತ್ರ ಮಾಡಲಿಕ್ಕೆ ಅವಕಾಶ ಕೊಡೋದಾದ್ರೆ ಅಷ್ಟೇನೆ ನಾನು ಈ ಸಿನಿಮಾದಲ್ಲಿ ಮುಂದುವರಿತೇನೆ ಅಂತ ಒಂದು ನಾಯಕನ ಪಾತ್ರಕ್ಕೆ ಅಲ್ಲೇನೆ Subbaiah Naidu ಅವರು ಆಯ್ಕೆ ಆಗ್ತಾರೆ. ಅದು ಇದು ಏನನ್ನ ಹೇಳುತ್ತೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಇವತ್ತು ಕೇಳ್ಕೋಬೇಕು. ಅಂದ್ರೆ ಆ ಇಬ್ಬರ ನಡುವೆ ಒಂದು ಅಗಾಧವಾದ ಅಗಾಢವಾದ ಸ್ನೇಹ ಇತ್ತಲ್ಲ, ಇವತ್ತು ಇಬ್ಬರು ನಾಯಕ ನಟರಿದ್ದಾರೆ, ಇಬ್ಬರು ಕಲಾವಿದರಿದ್ದಾರೆ ಅಂದ್ರೆ ಪರಸ್ಪರ ಕಾಲೆಳಿಲಿಕ್ಕೇನೆ ಪ್ರಯತ್ನ ಪಡ್ತಾ ಇರ್ತಾರಲ್ಲ, ಆದರೆ ಅವತ್ತು ಪರಸ್ಪರ ಬೆನ್ನು ತಟ್ಟುವ ಮುಖಾಂತರ ಮುಂದುವರಿಯುವ ಪ್ರಯತ್ನವನ್ನು ನಡೆಸಿದ್ರಲ್ಲ, ಅದು ಒಂದು ವಿಶೇಷವಾದ ಸಂಗತಿ ಅಂತ ಭಾವಿಸ್ತೇನೆ. ಅಂದರೆ Sati Sulochana ಅನ್ನುವಂತಹದ್ದು ಒಂದು ಮೌಲ್ಯ ಪರಂಪರೆಯ ರೂಪದಲ್ಲಿ ನಾವು ನೋಡಬಹುದಾದಂತಹ ಒಂದು ರೂಪಕ, ಅದನ್ನು ಈ ಕಟ್ಕೊಡುವಂತಹ ಪ್ರಯತ್ನವನ್ನು ಈ ಸಿನಿಮಾದ ಮುಖಾಂತರ ಆದರೆ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಅದು ಈ ನಿಟ್ಟಿನಲ್ಲಿ ಸಿನಿಮಾ ಆದರೆ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಎಲ್ಲ ರೀತಿಯ ಯಶಸ್ಸು ದೊರಕಲಿ ಅಂತ ಆಶಿಸುವ ಮುಖಾಂತರ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.